ಸ್ನೇಹಿತರೆ, welcome back. ನೀವು ನೋಡ್ತಿದ್ದೀರಾ Jai motivational speaker YouTube channel. ಇವತ್ತಿನ ಕಂಟೆಂಟ್ ಏನು ಅಂತ ಹೇಳಿದ್ರೆ, ನಿಮ್ಮನ್ನ ನಿಜವಾಗಿ ಕಾಳಜಿ ಮಾಡುವಂತ ವ್ಯಕ್ತಿಗಳು ಯಾವುದೇ ಕಾರಣಕ್ಕೂ ಈ 3 ತಪ್ಪು ಕೆಲಸನ ಮಾಡಲ್ಲ. ಸೊ ಏನು ಆ 3 ತಪ್ಪು ಕೆಲಸ, ಅದನ್ನ ನೋಡಕ್ಕೆ ನಾ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಇದೇ ತರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ರಿಲೇಶನ್ಶಿಪ್ ಮೇಲೆ, ನನ್ನೊಟ್ಟಿಗೆ ಮಾತಾಡಬೇಕು ನಿಮ್ಮ ಪ್ರಾಬ್ಲಮ್ ಮೇಲೆ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡ್ಬೋದು, ಬಟ್ ಫೀಸ್ ಇರುತ್ತೆ. ವಿಡಿಯೋನ ಕೊನೆ ತನಕ ನೋಡಿದ್ರೆ ಒಂದು ಕ್ಲಾರಿಟಿ 100% ಸಿಗುತ್ತೆ ನಿಮಗೆ. ಸೊ ಏನೇನು ತಪ್ಪು ಮಾಡಬಾರ್ದು, ಹೆಂಗಿರ್ಬೇಕು, ಏನೆಲ್ಲ ಅಂತ ಗೊತ್ತಾಗುತ್ತೆ ನಿಮ್ಮ ರಿಲೇಶನ್ಶಿಪ್ ಮೇಲೆ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ನೀವೇನ್ ನೋವಲ್ಲಿ ಇರ್ತೀರಲ್ಲ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದ ನೋವು ಇರುತ್ತೆ. ಸೊ ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ನೀವೇ ನೋವಿದ್ದಾಗ ಅವರು ಇದನ್ನ ಸಣ್ಣ ವಿಚಾರ ಅಂತ ತುಂಬಾ ಈಸಿಯಾಗಿ ತಗೊಳ್ಳಲ್ಲ. ಎಕ್ಸಾಂಪಲ್, ಈಗ ನಿಮಗೆ ತುಂಬಾ ನೋವು ಇದೆ, ನಿಮ್ಮ ಪಾರ್ಟ್ನರ್ ನಿಮ್ ಜೊತೆಗೆ ಇದ್ದಾರೆ ಅಂತ ಅನ್ಕೊಳ್ಳೋಣ. ಸೊ ನೀವು ನೋವಲ್ಲಿರ್ಬೇಕಾದ್ರೆ ಅದನ್ನ ತುಂಬಾ ಸಣ್ಣ ವಿಚಾರ ಅಂತ ತಗೊಂಡು, ಟೇಕ್ it ಈಸಿಯಾಗಿ ತಗೊಂಡು ಅವರು ನಿಮ್ಮ ಮಾತು ಕೇಳದೆ ಇರೋದು, ಅಥವಾ ಅದನ್ನ ಅವಮಾನವಾಗಿ ತಗೊಳ್ಳೋದು, ಅದನ್ನ ಟೀಕೆಯಾಗಿ ತಗೊಳ್ಳೋದು, ಅಥವಾ ಅದನ್ನ ಕಾಮಿಡಿಯಾಗಿ ತಗೊಳ್ಳೋದು, ಯಾವುದೇ ಕಾರಣಕ್ಕೆ ಕೆಲಸ ಮಾಡಲ್ಲ. ಯಾಕೆ ಅಂತ ಹೇಳಿದ್ರೆ, ಜೊತೆಗಿದ್ದಂತ ಲವರ್ ನಿಜವಾಗ್ಲೂ ಪ್ರೀತಿ ಮಾಡೋರು ನಿಮ್ಮ ನೋವಿಗೆ ಸ್ಪಂದನೆ ಮಾಡ್ತಾರೆ, ನಿಮ್ಮ ನೋವಿಗೆ ಕೇಳ್ತಾರೆ ಏನಾಗಿದೆ ಅಂತ, ಅಂಡ್ ಅದಕ್ಕೆ ನಿಮಗೆ ಸಾಂತ್ವನ ಕೊಡ್ತಾರೆ. ನಿಮ್ಮ ನೋವು ನೆಕ್ಸ್ಟ್ ಬಂದ್ರೆ ಅದನ್ನ ಹೇಗೆ ಹ್ಯಾಂಡಲ್ ಮಾಡಬೇಕು ಅಂತ ಹೇಳಿಕೊಡ್ತಾರೆ. ಇದು ನಿಮ್ಮ ನಿಜವಾಗ್ಲೂ ಕಾಳಜಿ ಮಾಡುವಂತ ವ್ಯಕ್ತಿಗಳ ಲಕ್ಷಣ ಆಗುತ್ತೆ. ಅಥವಾ ನಿಮ್ಗೆ ಲೈಕ್ ನೋವು ಬರ್ತಾ ಇದೆ ಅಂತ ಹೇಳಿದ್ರೆ ಅದನ್ನ ಕೇಳಿದ್ರು ಕೇಳ್ದಿರಂಗೆ ಓಡೋಗ್ಬಿಡ್ತಾರಲ್ಲ, ಕೇಳಿದ್ರು ಕೇಳ್ದಂಗೆ ನಿಮ್ಮನ್ನ ಬಿಟ್ಟು ಹೋಗ್ಬಿಡ್ತಾರಲ್ಲ, ಅದು ನಿಜವಾಗ್ಲೂ ಕಾಳಜಿ ಮಾಡುವಂತ ವ್ಯಕ್ತಿಗಳ ಲಕ್ಷಣ ಅಲ್ವೇ ಅಲ್ಲ. ಇದು ಮೊದಲನೇ ಒಂದು ಪಾಯಿಂಟ್. ಓಕೆ, ಸೆಕೆಂಡ್ ಪಾಯಿಂಟ್ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ಅವ್ರಿಗೆ ಬೇಕಾದಾಗ ಮಾತ್ರ ಮಾತಾಡುವಂತ ಒಂದು ಬುದ್ಧಿ ಇರುತ್ತೆ. ಅವ್ರಿಗೆ ಯಾವಾಗ ಬೇಕು, ನೀವು ನಿಮ್ಮ ನೆನಪು ಯಾವಾಗ ಆಗತ್ತೆ ಅವಾಗ ಮಾತ್ರ ಮಾತಾಡುವಂತ ಬುದ್ಧಿ ಇತ್ತು ಅಂತ ಹೇಳಿದ್ರೆ ಅವ್ರು ನಿಮ್ಮ ನಿಜವಾಗ್ಲೂ ಕಾಳಜಿ ಮಾಡ್ತಿಲ್ಲ, ಕಾಳಜಿ ಇಲ್ಲ ಅಂತ ಹೇಳಿದ್ರೆ ಪ್ರೀತಿ ಅಂತೂ ಬಹಳ ಕಡಿಮೆ, ಸ್ವಾರ್ಥಕ್ಕೆ ಮಾಡುವಂತ, ಲೈಕ್ ಕೆಲಸ ಇದ್ದಾಗ ಮಾತ್ರ ನೆನಪಿಸ್ಕೊಳ್ಳುವಂಥದ್ದು, ಇದು ಕಾಳಜಿ ಅಲ್ಲ. ಆಕ್ಚುಲಿ ನಿಜವಾದ ಪ್ರೀತಿ ಯಾವಾಗ್ಲೂ ಸಮವಾಗಿರುತ್ತೆ. ನೋಡಿ, ಎಷ್ಟೋ ಜನ ಹೆಂಗೆ ಅಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಅವರಿಗೆ ಅವ್ರ ಕೆಲಸ ಆಗ್ಬೇಕಲ್ಲ, ಆ ಟೈಮ್ ನೆನಪು ಮಾಡ್ಕೋತಾರೆ, ಆ ಟೈಮಲ್ಲಿ ನಿಮ್ಮನ್ನ ತುಂಬಾ ಹಾಡಿ ಹೊಗಳ್ತಾರೆ, ಆ ಟೈಮಲ್ಲಿ ನಿಮ್ಮನ್ನ ರನ್ನ ಚಿನ್ನ ಬಂಗಾರ ಮಲ್ಲಿ ಏನೇನೋ ಹೇಳ್ತಾರೆ. Because ಅವ್ರಿಗೊಂದು ಕೆಲಸ ಆಗ್ಬೇಕಾಗಿರುತ್ತೆ ನಿಮ್ಮಿಂದ. ಬರೀ ಇದಕ್ಕೆ ಅವ್ರ ಕೆಲಸ ಆಗ್ಬೇಕಾಗಿರುತ್ತೆ, ಅದಕ್ ಮಾತ್ರ ಮಾತಾಡ್ತಾರೆ, ಅದಕ್ ಮಾತ್ರ ತುಂಬಾ ಹತ್ರ ಆಗ್ತಾರೆ ಅಂತ ಹೇಳಿದ್ರೆ ನೀವು ಹುಷಾರಾಗಿ, ನಿಮ್ಮನ್ನ ಯಾಮಾರಿಸುವಂತ ಎಲ್ಲಾ ಲಕ್ಷ ಏನು ಸಾಧ್ಯತೆಗಳಿದೆ. ಕರೆಕ್ಟ್? ಯಾಕಂದ್ರೆ ಒಬ್ಬ ವ್ಯಕ್ತಿ ಆಲ್ ಟೈಮ್ ಬರೀ ಅವ್ರ ಸ್ವಾರ್ಥಕ್ಕೆ ಯೋಚನೆ ಮಾಡ್ಬಿಟ್ಟು ನಿಮ್ಮೊಟ್ಟಿಗೆ ಬರೀ ಮಾತಾಡ್ತಾರೆ, ಜಸ್ಟ್ ಮ್ಯಾನೇಜ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಆ ರಿಲೇಶನ್ಶಿಪ್ ಅಲ್ಲಿ ನೀವು ಹಾಗೆ ಇರ್ಬೇಕು. ಅವ್ರಿಗೆ ಗೊತ್ತಾಗ್ದಂಗೆ ಅವ್ರಕ್ಕಿಂತ ಜಾಸ್ತಿ ಬುದ್ಧಿವಂತರಾಗಿ ನೀವು ಇರ್ಬೇಕಾಗತ್ತೆ. Because ಒಂದು ಕಾಳಜಿ ಪ್ರೀತಿ ಅಂತ ಏನ್ ಹೇಳ್ತೀವಲ್ಲ, ಅದು ಈಕ್ವಲ್ ಇರ್ಬೇಕು ಇಬ್ಬರಲ್ಲೂ ಕೂಡ. ನೀವು ನೋವಲ್ಲಿದ್ರೆ ಅವ್ರು ನಿಂತ್ಕೋಬೇಕು, ಅವ್ರ ನೋವಲ್ಲಿದ್ರೆ ನೀವು ನಿಂತ್ಕೋಬೇಕು. ಒಬ್ರಿಗೊಬ್ರು ನೋವನ್ನ ಲೈಕ್ ಮೈಂಡಿಂದ ತೆಗೆದುಹಾಕುವಂತ ಪ್ರಯತ್ನ ಮಾಡ್ಬೇಕು ಜೊತೆಗಿದ್ದಂತ ಒಬ್ಬ ಪಾರ್ಟ್ನರ್ ಆಗಿರ್ತಕ್ಕಂಥವ್ರು. ಅದು ಬಿಟ್ಕೊಂಡು ಅವ್ರಿಗೆ ಏನ್ ಲೈಕ್ ಕೆಲಸ ಆಗ್ಬೇಕಾಗಿರತ್ತೆ, ಅವ್ರಿಗೇನ್ ನಿಮ್ಮನ್ನ ಬಳಸ್ಕೋಬೇಕು ಅಂತ ಅನ್ಕೊಂಡಿರ್ತಾರೆ, ಆ ಟೈಮಲ್ಲಿ ಮಾತ್ರ ಮಾತಾಡ್ತಾರೆ, ಆ ಟೈಮಲ್ಲಿ ಮಾತ್ರ ಜೊತೆಗೆ ನಿಲ್ತಾರೆ ಅಂತ ಹೇಳಿದ್ರೆ ಬಲಿಪಶುಗಳಾಗ್ತೀರಾ. ಹುಷಾರಾಗಿರಿ, ನೀವು ಬುದ್ಧಿವಂತರಾಗಿ ಅವ್ರಿಗೆ ಮುಂಚೆ ಎತ್ತಿಸ್ಕೊಳ್ಳಿ, ಮತ್ತೆ ಭ್ರಮೆನಲ್ಲಿ ಹೋಗ್ಬೇಡಿ. ಓಕೆ, ನೆಕ್ಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಲೈಕ್ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ಆಗುವಂತೆ ವರ್ತಿಸಲ್ಲ. ನಿಮ್ಮ ನಿಜವಾಗ್ಲೂ ಪ್ರೀತಿ ಮತ್ತೆ ಕಾಳಜಿ ಮಾಡೋ ವ್ಯಕ್ತಿಗಳು ಆತ್ಮಗೌರವಕ್ಕೆ ವಂಚನೆ, ಲೈಕ್ ಧಕ್ಕೆ ಅದಾಗೋ ತರ ನಡ್ಕೊಳ್ಳಲ್ಲ. ಎಕ್ಸಾಂಪಲ್, ಅವಮಾನ, ನಿರ್ಲಕ್ಷ್ಯ, ಬೆದರಿಕೆ ಅಥವಾ ಕಂಪ್ಯಾರಿಸನ್, ಇದು ಯಾವುದು ಕಾರಣಕ್ಕೆ ಮಾಡಲ್ಲ. ಎಷ್ಟೋ ಜನ ಏನಂದ್ರೆ ಬೇಕಂತ ಜನಗಳ ಮಧ್ಯೆ ಅವಮಾನ ಮಾಡ್ತಾರೆ ನಿಮ್ಮನ್ ಬೇಕಂತಾನೆ. ಎಷ್ಟೋ ಜನ ಬೆದರಿಕೆ ಮಾಡ್ತಾರೆ. ಲೈಕ್ ಯಾವ ತರ? ಎಮೋಷನಲಿ, ನಾನ್ ಸತ್ತೋಗ್ತೀನಿ ನೋಡು, ನಾ ಏನಾರು ಮಾಡ್ಕೊಳ್ತೀನಿ, ಎಲ್ಲ ಊರ್ ಬಿಟ್ಬಿಟ್ಟು ಹೋಯ್ತೀನಿ ನಾನು, ಲೈಕ್ ಈ ಮಾತುಗಳನ್ನ ಆಡ್ತಾರೆ. ಯಾವಾಗ ಇವರು ನಿಮ್ಮ ಗೌರವ ತರುವಂತ ವ್ಯಕ್ತಿಗಳಲ್ಲ. ಆಕ್ಚುಲಿ ಗೌರವ ತರೋ ವ್ಯಕ್ತಿ ಪ್ರೀತಿ, ನಿಜವಾಗ್ಲೂ ಕಾಳಜಿ ಪ್ರೀತಿ ಮಾಡುವಂತ ವ್ಯಕ್ತಿಗಳು, ಕರೆಕ್ಟ್. ಇವ್ರು ಅವಮಾನ ಮಾಡ್ತಾರೆ, ಕಿಂಡಲ್ ಮಾಡ್ತಾರೆ, ಬೆದರಿಕೆ ಹಾಕ್ತಾರೆ, ಕಂಪ್ಯಾರಿಸನ್ ಮಾಡ್ಕೊಳ್ತಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇವ್ರು ನಿಮ್ಮನ್ನ ಕಾಳಜಿನೇ ಮಾಡ್ತಿಲ್ಲ. ಸೊ ಈ ತರದ ಒಂದು ನೇಚರ್ ಯಾವ ಕಾಳಜಿ ಮಾಡುವಂತ ವ್ಯಕ್ತಿಗಳಲ್ಲಿ ಇರಲ್ಲ ಸ್ನೇಹಿತರೆ. ಓಕೆ, ಈ ಮೂರು ಏನು ಟಿಪ್ಸ್ ಹೇಳಿದ್ದೀನಿ, ವಿಚಾರ ಹೇಳಿದ್ದೀನಿ, ಕಾಳಜಿ ಮಾಡುವಂತ ವ್ಯಕ್ತಿಗಳ ಲಕ್ಷಣ ಅಂತೂ ಅಲ್ವೇ ಅಲ್ಲ. ಸೊ ನಿಜವಾಗ್ಲೂ ಕಾಳಜಿ ಮಾಡೋರು ಹಿಂಗ್ ನಡ್ಕೊಳ್ಳಲ್ಲ. ಸ್ನೇಹಿತರೆ, ವಿಡಿಯೋ ನೋಡಿದ್ರೆ ನಿಮಗೆ ಏನ್ ಅನ್ನಿಸ್ತಾ ಇದೆ ಹೋಗ್ಬಿಟ್ಟು ಕಾಮೆಂಟ್ ಸೆಕ್ಷನ್ ಅಲ್ಲಿ ನನ್ನೊಟ್ಟಿಗೆ ಕನೆಕ್ಟ್ ಆಗಿ ಅಂತ ಹೇಳ್ತಾ ವಿಡಿಯೋ ಬಗ್ಗೆ ಮಾತಾಡಿ ಅಷ್ಟೇ, ಏನೇನೋ ಮಾತಾಡಕ್ ಹೋಗ್ಬೇಡಿ. ಅಂಡ್ ಕೌನ್ಸಿಲಿಂಗ್ ಬೇಕಾದ್ರೆ ನಮ್ಮ ನಂಬರ್ ಹಾಕಿರ್ತೀನಿ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗ್ತೀನಿ. ನಮಸ್ತೆ.